ವಿಟಮಿನ್ D3 ಅನ್ನೋದು ತುಂಬ ಇಂಪಾರ್ಟೆಂಟು. ಯಾಕೆ ಅದು ಅಷ್ಟೊಂದು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದಾದರೆ, ನಮ್ಮ ಬೋನ್ ಹೆಲ್ತ್ ಅಂದರೆ ನಾವು ಮೂಳೆಗಳೆಲ್ಲ ಗಟ್ಟಿಯಾಗಿ ಇರಬೇಕು ಅನ್ನೋದಾದರೆ ವಿಟಮಿನ್ D3 ಅನ್ನೋದು ನಮ್ಮ ದೇಹದಲ್ಲಿ ಇರಬೇಕು. ಅದು ಹೆಂಗೆ ಸಿಗುತ್ತೆ, ಅದು ಸಿಗಲಿಲ್ಲ ಅಂದರೆ ಏನಾಗುತ್ತೆ ಅಂತ ನಾನು ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ, ಎಲ್ಲರಿಗೂ ಅನುಕೂಲ ಆಗಲಿ ಅಂತ. ವಿಟಮಿನ್ D3 ಅನ್ನೋದನ್ನು ಸನ್ಶೈನ್ ವಿಟಮಿನ್ ಅಂತ ಹೇಳ್ತೀವಿ. ಅದು ನಮ್ಮ ಬಿಸಿಲಲ್ಲೇ ಸಿಗುತ್ತೆ. ಅದು ನಮಗೆ ನಾವು ಬಿಸಿಲಲ್ಲಿ ಓಡಾಡಿದರೆ ಆ ಬಿಸಿಲು ಕಿರಣಗಳು ನಮ್ಮ ಚರ್ಮದ ಮೇಲೆ ಬಿದ್ದಾಗ ನಮ್ಮ ಚರ್ಮದಿಂದ ಅಲ್ಲಿ ಒಂದು ವಿಟಮಿನ್ D3 production start ಆಗುತ್ತೆ. ಆ ಪ್ರೊಡಕ್ಷನ್ ಸ್ಟಾರ್ಟ್ ಆಗಿ ಅದು ಮತ್ತೆ ಲಿವರು, ಕಿಡ್ನಿನಲ್ಲಿ ಅದು ಆ್ಯಕ್ಟಿವೇಟ್ ಆಗಿ ಕ್ಯಾಲ್ಶಿಯಮ್ನ ಅಬ್ಸಾರ್ಪ್ಷನ್ ಮಾಡುವಂಥ ಶಕ್ತಿ ಅದರಲ್ಲಿ ಇರುತ್ತೆ. ಅದರಿಂದ ನಮ್ಮ ಮೂಳೆಗಳನ್ನು ಗಟ್ಟಿಯಾಗಿ ಮಾಡುತ್ತೆ. ಸೊ ನಾವು ಸ್ವಲ್ಪ ಬಿಸಿಲಲ್ಲಿ ಓಡಾಡಬೇಕು. ಅದಕ್ಕೋಸ್ಕರ ಬಿಸಿಲಲ್ಲಿ ಓಡಾಡಿದ್ರೆ ನಮ್ಗೆ ನ್ಯಾಚುರಲ್ ಆಗಿ ಸಿಗುತ್ತೆ. ಅದಲ್ದಿರ ನಾವು ಕೆಲವೊಂದು ತಿನ್ನೋ ಪದಾರ್ಥಗಳು ಯಾವ ಥರ ಅಂದರೆ ಹಾಲು, ರಾಗಿ, ಮೊಸರು, ಕಾಳುಗಳು, ಮೊಟ್ಟೆ. ವಿಟಮಿನ್ D3 ಅನ್ನೋದು ಚಿಕ್ಕ ಮಕ್ಕಳಲ್ಲಿ ಕೊರತೆ ಆದರೆ ರಿಕೆಟ್ಸ್ ಅಂತ ಒಂದು ಪ್ರಾಬ್ಲಮ್ ಬರುತ್ತೆ. ದೊಡ್ಡವರಲ್ಲಿ ಕೊರತೆ ಆಯಿತು ಅಂದರೆ ಆಸ್ಟೋಪೋರೋಸಿಸ್ಸು, ಆಸ್ಟೋಮಲೇಷಿಯಾ ಅಂತ ಒಂದಾಗುತ್ತೆ. ಬೇಸಿಕ್ಕಾಗಿ ಅದರ ಅರ್ಥ ಏನಂದರೆ ಮೂಳೆಗಳು ಮೆತ್ತಗಾಗುತ್ತೆ. ಮೂಳೆಗಳು ಮೆತ್ತಗಾಗೋದ್ರಿಂದ ಏನಾದರೂ ಚಿಕ್ಕದಾಗಿ ಬಿದ್ದಾಗಲೂ ಕೂಡ ಮೂಳೆ ಮುರಿಯುವಂಥ ಸಾಧ್ಯತೆ ಇರುತ್ತೆ, ಅನ್ನೋ ಫ್ರ್ಯಾಕ್ಚರ್ಗಳಾಗುತ್ತೆ. ಆವಾಗ ಒಂದೊಂದು ಟೈಮ್ ಅಂಥ ಫ್ರ್ಯಾಕ್ಚರ್ಗಳಿಗೆ ಪ್ಲಾಸ್ಟರ್ ಹಾಕಬೇಕಾಗ್ಬೋದು, ಆಪ್ರೇಷನ್ ಮಾಡಬೇಕಾಗ್ಬೋದು, ಟ್ರೀಟ್ಮೆಂಟ್ ತೊಗೊಳ್ಬೇಕು. ಅದು ಬದಲು ಮೂಳೆ ಗಟ್ಟಿಯಾಗಿದ್ದರೆ ಈ ಆಪ್ಷನ್ನೇ ಇರೋದಿಲ್ಲ, ಈ ಪ್ರಾಬ್ಲಮ್ಸೇ ಬರೋದಿಲ್ಲ. ಅದಕ್ಕೋಸ್ಕರ ವಿಟಮಿನ್ D3 ಅನ್ನೋದು ಭಾಳ ಇಂಪಾರ್ಟೆಂಟು.